ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬಿ ಕುಮಾರಗೌಡ ರವರ 15ನೇ ಪುಣ್ಯತಿಥಿ ಸ್ಮರಣಾರ್ಥವಾಗಿ ಬಿಕೆಜಿ ಫೌಂಡೇಶನ್ ವತಿಯಿಂದ ಸಂಡೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆಸಿದ ಉಚಿತ ನೇತ್ರ ಚಿಕಿತ್ಸಾ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮ ಉದ್ದೇಶಿಸಿ ಬಿ ನಾಗನಗೌಡ ಇವರು ಮಾತನಾಡಿ, ದೇವರು ನಮಗೆ ಎಲ್ಲ ಅಂಗಾಂಗಗಳನ್ನು ನೀಡಿದ್ದು ನಾವು ಅವುಗಳನ್ನು ಜೋಪಾನವಾಗಿಟ್ಟುಕೊಳ್ಳಬೇಕು. ನಾವು ಈಗ ನಮ್ಮ ಅಂಗಾಂಗಗಳನ್ನು ಬೇರೆಯವರಿಗೆ ದಾನ ಮಾಡಲು ನಮಗೆ ಅವಕಾಶವಿದೆ. ರಕ್ತದಾನ ಮತ್ತು ನೇತ್ರದಾನ ಬಹಳ ಶ್ರೇಷ್ಠ ದಾನವಾಗಿದೆ. ಆದ ಕಾರಣ ನಾವು ಮುಂದಿನ ದಿನದಲ್ಲಿ ನಾವು ಕಾಲವಾದಾಗ ನಮ್ಮ ಅಂಗಾಂಗಗಳನ್ನು ಬೇರೆಯವರಿಗೆ ದಾನ ಮಾಡಿದರೆ ಪುಣ್ಯ ದೊರಕುತ್ತದೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ಪ್ರತಿಯೊಬ್ಬ ರೋಗಿಯನ್ನು ವಿಚಾರಿಸಿ, ಅವರ ಯೋಗಕ್ಷೇಮ ವಿಚಾರಿಸಿ, ಅವರ ನೇತ್ರ ಪರೀಕ್ಷೆ ಮಾಡಿಸಿ, ನಂತರ ನೇತ್ರ ಚಿಕಿತ್ಸೆ ಪೂರ್ಣಗೊಳ್ಳುವವರೆಗೂ ನಮ್ಮ ಬಿಕೆಜಿ ಫೌಂಡೇಶನ್ ವತಿಯಿಂದ ಸಿಬ್ಬಂದಿಗಳ ಸಹಾಯದಿಂದ ಸಹಕಾರ ನೀಡುತ್ತೇವೆ ಎಂದು ತಿಳಿಸಿದರು.
ಕಣ್ಣಿನ ಬಗ್ಗೆ ಇಲ್ಲಿವರೆಗೆ ಮಂಜುನಾಥ್ ಸರ್ ಅವರೆಲ್ಲ ಹೇಳಿದ್ದಾರೆ. ನಾವು ಮಾಡಿರೋ ಕೆಲಸ ಕೇವಲ 10%, ಇನ್ನು 90% ನಿಮ್ಮ ಕೈಯಾಗಿದೆ. ನಿಮ್ಮ ಕಣ್ಣನ್ನು ನೀವೇ ಕಾಪಾಡಿಕೊಳ್ಳಬೇಕು. ಅವ್ರು ಏನೇನು ಇಲ್ಲಿವರೆಗೆ ಸೂಚನೆ ನೀಡಿದರು ಆ ರೀತಿ ನೀವು ನಡ್ಕೊಂಡ್ರೆ ಇವಾಗೇನು ಆಪರೇಷನ್ ಮಾಡಿದಾರೆ ಆ ಕಣ್ಣು ಕೊನೆಯವರೆಗೂ ನಿಮಗೆ ಕಾಣಿಸ್ತದೆ. ದೇವರು ನಮಗೆ ಎಲ್ಲ ಅಂಗಗಳನ್ನು ಕೊಟ್ಟಿದ್ದಾನೆ, ಆದರೆ ಅದನ್ನು ಕಾಪಾಡಿಕೊಳ್ಳೋ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾನೆ. ನಾವು ಅದನ್ನು ಯಾವುದಾವುದೋ ರೀತಿಯಿಂದ ಬಳಸಿಕೊಂಡು ನಾವು ಕಣ್ಣನ್ನು ಹಾಳು ಮಾಡ್ಕೊಂಡ್ರೆ, ಬೇರೆ ಬೇರೆ ಅಂಗಗಳನ್ನು ಹಾಳು ಮಾಡ್ಕೊಂಡ್ರೆ ಅದು ನಮಗೆ ಲಾಸು. ಆ ದೃಷ್ಟಿಯಿಂದ ನೀವೆಲ್ಲರೂ ಸಾರ್ ಹೇಳಿದರು, ಭಾಳ ಚೆನ್ನಾಗಿ ಆಗಿದೆ ಎಲ್ಲ ಆಪರೇಷನ್ನು. ನರ್ಸಿಂಗ್ ಹೋಮ್ನಲ್ಲಿ ಮಾಡಿದ್ರು ಸಹ ಇಷ್ಟು ಚೆನ್ನಾಗಿ ಆಗೋದಲ್ಲ, ಇಲ್ಲಿ ಆಗಿದೆ. ಅದು ನಿಮ್ಮೆಲ್ಲರ ಅದೃಷ್ಟ. ಯಾಕಂದ್ರೆ ಅಂತ ನಮ್ಮ ದಿವಂಗತ ನಾಗರಾಜ್ ಸಾರ್ ಅವರು ಬರ್ತಾ ಇದ್ದರು. ಅವರು ಹೋದ ವರ್ಷ ನಮ್ಮನ್ನು ಅಗಲಿದ್ದಾರೆ. ಅವರ ಮಕ್ಕಳಾದಂಥ ವಿಜಯ ಸಾರ್ ಅವರು ಮತ್ತು ಅವರ ಶ್ರೀಮತಿಯವರು ಗೀತಾ ಮೇಡಮ್ ಅವರು ಬಂದು ಈ ಎಲ್ಲ ಕಾರ್ಯಗಳನ್ನು ಮಾಡಿದ್ದಾರೆ. ನಿಜವಾಗಿಯೂ ಇವತ್ತು ಅವರಿಗೆ ಅನಿವಾರ್ಯ ಕಾರಣದಿಂದ ಇವತ್ತು ಈ ಸಭೆಯಲ್ಲಿ ಇಲ್ಲ. ಆದರೂ ಅವರಿಗೆ ಬಿಕೆಜಿ ಕುಟುಂಬದ ಮತ್ತು ಬಿಕೆಜಿ ಫೌಂಡೇಶನ್ ಮತ್ತು ಬಿಕೆಜಿ ಎಲ್ಲ ಸಮೂಹ ಸಂಸ್ಥೆಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಆಕ್ಸಿಡೆಂಟ್ ಆದಾಗ ಅವರ ಸಾವು ಅಂದ್ರೆ ಏನು, ನಮ್ಮ ಮೆದುಳು ನಮ್ಮ ಕೆಲಸ ನಿಂತ್ಕಂತಂದ್ರೆ ಅಲ್ಲಿಗೆ ಸಾವು ಅಂತ ಅರ್ಥ. ಅಂತ ಸಮಯದಲ್ಲಿ ನಮ್ಮ ಅಂಗಗಳನ್ನ, ಅಂದ್ರೆ ನಮ್ಮ ಕಣ್ಣನ್ನ, ನಮ್ಮ ಕಿಡ್ನಿಯನ್ನ, ನಮ್ಮ ಹಾರ್ಟ್ ಅನ್ನ ಇವನ್ನ ದಾನ ಮಾಡ್ಬೋದು. ಅವನ್ನ ನಾವು ಇವತ್ತಿಬ್ರು ಗಿರೀಶ ಮತ್ತು ಸುಬ್ರಹ್ಮಣ್ಯ ಅವರು ಕೊಟ್ಟಿದ್ದಾರೆ. ನೀವು ಅದನ್ನ ನಾವು ನಮ್ಮ ಸತ್ತ ಮೇಲೆ ನಮ್ಮ ಅಂಗಗಳನ್ನ ದಾನ ಮಾಡ್ತೀವಿ ಅಂತ ನೀವು ಏನಾದ್ರೂ ಇವತ್ತು ಬರ್ಕೊಟ್ರೆ, ನೀವು ತೀರಿದ ಮೇಲೆ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯವ್ರು ಒಪ್ಪಿದರೆ ನಿಮ್ಮ ಅಂಗಗಳನ್ನ ತಗೊಂಡು ಬೇರೆಯವರಿಗೆ ಅವನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ನೀವು ಮತ್ತೆ ಜೀವಂತವಾಗಿ ಮತ್ತೆ ಬೇರೆಯವರ ಶರೀರದಲ್ಲಿ ನೀವು ಜೀವಂತವಾಗಿರ್ತೀರಿ. ಅದು ಒಂದು ಪುಣ್ಯ ಕೆಲಸ ಆಗ್ತದೆ. ಆ ಕೆಲಸವನ್ನ ಮುಂದಿನ ವರ್ಷದಿಂದ ಬಹಳ ಅದನ್ನ ಒಂದು ಸ್ವಲ್ಪ ಜೋರಾಗಿ ಮಾಡಿ ಬಹಳ ಜನ ಇದನ್ನ ಈ ಸೌಲಭ್ಯವನ್ನ ನೀಡುವಂತೆ ಆಗಲಿ ಅಂತ ಹೇಳ್ತಾ, ಈ ಎಲ್ಲ ಯಶಸ್ಸಿಗೆ ಕಾರಣರಾದಂತ ಈ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, MRT ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಬಳ್ಳಾರಿಯ ವಿಜಯನಗರ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ನಮ್ಮ BKG company ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನನ್ನ ಕುಟುಂಬದ ಪರವಾಗಿ ಮತ್ತು BKG foundation ಪರವಾಗಿ ತುಂಬ ಧನ್ಯವಾದ ಅರ್ಪಿಸ್ತಾ.
ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾದ ಪವನ್, ದೀಪಾ ಇವರು ಮಾತನಾಡಿ, ಮೊದಲು ಸುಮಾರು 60 ವರ್ಷ ಮೇಲ್ಪಟ್ಟವರಿಗೆ ದೃಷ್ಟಿದೋಷ ಬರುತ್ತಿತ್ತು. ಆದರೆ ಈಗ 40-50ನೇ ವಯಸ್ಸಿನವರಿಗೂ ಈ ದೃಷ್ಟಿದೋಷತೆ ಕಂಡುಬರುತ್ತಿದೆ. ಇದರಿಂದ ನಾವು ನಮ್ಮ ಕಣ್ಣನ್ನು ತುಂಬ ಜಾಗೃತವಾಗಿಟ್ಟುಕೊಳ್ಳಬೇಕು. ಒಂದು ವೇಳೆ ರಾತ್ರಿ ವೇಳೆ ಚಲಿಸುವಾಗ ಅಥವಾ ಮನೆಯಲ್ಲಿ ಓಡಾಡುವಾಗ ದೃಷ್ಟಿ ತೊಂದರೆ ಇದ್ದರೆ ಕೂಡಲೇ ನೇತ್ರ ಚಿಕಿತ್ಸೆ ಪಡೆದುಕೊಳ್ಳಲು ಅವಕಾಶವಿದೆ ಮತ್ತು ಹುಟ್ಟುತ್ತಲೇ ಅಂಧರಿಗೆ ಬೆಳಕನ್ನು ಕಾಣದೇ ಇರುವವರಿಗೂ ಸಹ ನೇತ್ರ ಚಿಕಿತ್ಸೆ ಮಾಡಬಹುದಾಗಿದೆ. ಅದಕ್ಕಾಗಿ ನಾವುಗಳು ನಮ್ಮ ಅಂಗಾಂಗಗಳನ್ನು ಜಾಗೃತವಾಗಿಟ್ಟುಕೊಳ್ಳಬೇಕು ಎಂದು ತಿಳಿಸಿದರು.
ಕಾರಣದಿಂದ ಮೊದಲಿಗೆಲ್ಲ 60-70ಕ್ಕೆ ನಾವು ಇದನ್ನ ಏನು ನೋಡ್ತಾ ಇದ್ವಿ. ಈಗೆಲ್ಲ ಇನ್ನೂ ಸಣ್ಣ ವಯಸ್ಸಲ್ಲಿ ಅಂದ್ರೆ ಲೈಕ್ 40-50ಕ್ಕೂ ನಾವು ಕ್ಯಾಟ್ರಾಕ್ಟ್ ಬರೋಂಥ ಜನರನ್ನ ನೋಡ್ತಾ ಇದ್ದೀವಿ. ಇದನ್ನ ಆಪರೇಷನ್ ಮಾಡೋ ಮೂಲಕ ಅತಿ ಸುಲಭವಾಗಿ ಆ ಸಮಸ್ಯೆನ ನಿವಾರಿಸ್ಬೋದು. ಈಗ ನಾವು ಮನೆಯಲ್ಲಿ ಸ್ವಚ್ಛವಾಗಿ ತಿರುಗಾಡ್ಲಿಕ್ಕೆ, ಸ್ವಂತವಾಗಿ ತಿರುಗಾಡ್ಲಿಕ್ಕಾಗದೆ ಊರಲ್ಲಿ ತಿರುಗಾಡ್ಬೇಕಂದ್ರೆ ಏನೋ ಕತ್ಲಾಯ್ತು ಅಂದ್ಕೂಡ್ಲೆ ಎದುರಿಗೆ ಗಾಡಿ ಬಂತು, ಆ ಲೈಟ್ ನಮಗೆ ಕಾಣಂಗಿಲ್ಲ, ಅದ್ರ ಫೋಕಸ್ ಕಾಣಿಸ್ತದೆ, ಸುತ್ತ ಲೈಟ್ ಕಾಣಿಸ್ತದೆ, ನಮಗೆ ತಿರುಗಾಡ್ಲಿಕ್ಕೆಲ್ಲ ಕಷ್ಟ ಆಗ್ತದೆ. ಆ ಕಷ್ಟನ ಬಗೆಹರಿಸಿ ನಾವು ಸ್ವಚ್ಛಂದವಾಗಿ ನಾವು ಒಬ್ಬರೇ ನಮ್ಮ ಕೆಲಸ ಚಟುವಟಿಕೆಗಳನ್ನ ನಾವು ಯಾರ ಮೇಲೂ ಡಿಪೆಂಡ್ ಇಲ್ದಂಗೆ ನಾವು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುವಂತ ರೀತಿಯಲ್ಲಿ ಇದು ಕ್ಯಾಟ್ರಾಕ್ಟ್ ಆಪರೇಷನ್ ಇಂದ ಬಹಳಷ್ಟು ಮಂದಿಗೆ ಹೆಲ್ಪ್ ಆಗ್ತಾ ಇದೆ, ಆಗಿದೆ, ಈಗಲೂ ಆಗ್ತಾ ಇದೆ. ಎಲ್ಲದಕ್ಕೂ ನೀವು ಈಗ ಸಾಕ್ಷಿಯಾಗಿದ್ದೀರಾ. ಎರಡನೇದು, ನಾನು ಹೇಳ್ದಂಗೆ ಆಕ್ಸಿಡೆಂಟ್ ಆಗಿ ಇಲ್ಲ ಇದು ಏನಾರು ಸಮಸ್ಯೆ ಆದಾಗ, ಇಲ್ಲಾಂದ್ರೆ ಪಟಾಕಿ ಸಿಡಿದು ಕಣ್ಣಿಗೆ ಗಾಯ ಆಗಿ ಏನಾರ ಆದಾಗ ಕಣ್ಣಿನ ಪೊರೆ ಏನ ಹೋಗತ್ತೆ, ಆ ಕಣ್ಣಿನ ಪೊರೆಯ ಅಂಧತ್ವ ಏನಿರುತ್ತೆ ಅದು ಪರ್ಮನೆಂಟ್ ಅಂಧತ್ವ. ಅಂದ್ರೆ ಆಪರೇಷನ್ ಮಾಡೋದ್ರಿಂದ, ಅಂದ್ರೆ ಲೈಕ್ ಒಂದು ಕಣ್ಣು ಒಳಗಡೆ ಲೆನ್ಸ್ ಹಾಕೋದ್ರಿಂದ ಸರಿ ಹೋಗುವಂಥದ್ದು ಅಲ್ಲ. ಅದಕ್ಕೆ ಮೇಲ್ಗಡೆ ನಮ್ದೇನೀಗ ನೋಡ್ಲಿಕ್ಕೆ ಕರಿಗುಡ್ಡು ಅಂತ ಏನ್ ಹೇಳ್ತೀವಿ, ಮೇಲ್ಗಡೆ ಒಂದು ಟ್ರಾನ್ಸ್ಪರೆಂಟ್ ಒಂದು ಪ್ಲಾಸ್ಟಿಕ್ ತರದ್ದು ಒಂದು ಫಿಲ್ಮ್ ಇರುತ್ತೆ, ಕಾರ್ನಿಯಾ ಅಂತ ಹೇಳ್ತೀವಿ. ಅದನ್ನ ಬೇರೆ ಮನುಷ್ಯರಿಂದ ನಾವು ತೆಗೆದು ಹಾಕಬೇಕಾಗತ್ತೆ. ಈಗ ಭಗವಂತ ನಮಗೆ ಒಂದು ಸಹಾಯ ಮಾಡಿದ್ದಾನೆ. ಈ ಸದ್ಯಕ್ಕೆ ಸಮಸ್ಯೆ, ತಾತ್ಕಾಲಿಕವಾದ ಸಮಸ್ಯೆನ ಸರಿ ಮಾಡಿಬಿಟ್ಟು ನಮಗೆ ಕಣ್ಣಿನ ದೃಷ್ಟಿ ಕೊಟ್ಟಿದ್ದಾನೆ. ಬಟ್ ಪರ್ಮನೆಂಟ್ ಆಗಿ ಸಮಸ್ಯೆ ಇರೋರಿಗೆ ನಾವೇನ್ ಮಾಡಬೇಕು? ನಾವು ನಮ್ಮ ಮರಣಾನಂತರ ನಮ್ಮ ಕಣ್ಣುಗಳನ್ನು ದಾನ ಮಾಡೋದ್ರಿಂದ ಅವ್ರಿಗೆ ನೇತ್ರದಾನ, ನೇತ್ರ ಇದು ಕೊಡ್ಬೋದು. LIC slogan ಇದೆ, ಜೀವನ್ ಕೆ ಸಾಥ್ ಬಿ ಜೀವನ್ ಕೆ ಬಾದ್ ಬಿ ಅಂತ. ಅದನ್ನ ನಾವು ನಮ್ಮ ಇದಕ್ಕೆ ನಾವು ಅಳವಡಿಸ್ಕೋಬಹುದು. ನಾವು ಬದುಕಿರೋವರೆಗೂ ನಾವು ಇರ್ತೀವಿ, ನಾವು ಹೋದ್ಮೇಲೆ ಕೂಡ ನನ್ನ ಕಣ್ಣಿಂದ, ನನ್ನ ಆರ್ಗನ್ನಿಂದ, ನನ್ನ ಕಿಡ್ನಿಯಿಂದ, ನನ್ನ ಹಾರ್ಟಿಂದ ನಾನು ಜೀವಂತವಾಗಿರ್ತೀನಿ. ನನ್ನಿಂದ 4 ಮಂದಿಗೆ ಉಪಯೋಗ ಆಗತ್ತೆ, ಅದನ್ನೂ ಆಗಬೇಕು. ಇನ್ನೂ ಒಂದು ಮಹಾದಾನ ಇಲ್ಲಿ ಆಗಿರೋದು ರಕ್ತದಾನ.
ಬಹಳ ಕಷ್ಟ. ಡೆಲಿವರಿ ಟೈಮಲ್ಲಿ, ಆಕ್ಸಿಡೆಂಟ್ ಟೈಮಲ್ಲಿ ನಮಗೆ ರಕ್ತ ಬೇಕು ಅಂದರೆ ಹುಡುಕಾಡಿ ಅವ್ರಿಗೆ ಮಾಡಿ, ಫೋನ್ ಮಾಡಿ, ಇವ್ರಿಗೆ ಮಾಡಿ ಎಲ್ಲ ಕೇಳುವಂಥ ಪರಿಸ್ಥಿತಿ ಬಹಳ ಕಷ್ಟಪಟ್ಟಿರ್ತೀವಿ. ಎಲ್ಲರಿಗೂ ನಮಗೆ ಇದರದ್ದು ಆಗಲೇ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಆ ಕಷ್ಟ ತಪ್ಪಬೇಕು ಅನ್ನೋದಕ್ಕಾಗಿ ಸರ್ಕಾರದಿಂದ ನಮ್ಮಲ್ಲಿ ರಕ್ತ ಶೇಖರಣಾ ಘಟಕ ಇದೆ, ಅಂದರೆ ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ. ನಮ್ಮಲ್ಲಿ ಬ್ಲಡ್ ಬ್ಯಾಂಕ್ ಎಲ್ಲ ಆಗಲಿ ಬ್ಲಡ್ ಸ್ಟೋರೇಜ್ ಡೊನೇಷನ್ ಇದೆ. ಸೊ ನಾವುಗಳು ಯಾರ್ಯಾರು ನಾವಿಲ್ಲಿ ರಕ್ತದಾನ ಮಾಡಿರ್ತೀವಿ ಅದನ್ನು ನಮ್ಮಲ್ಲಿ ಶೇಖರಣೆ ಮಾಡಿಕೊಂಡು ಯಾರಿಗೆ ಅವಶ್ಯಕತೆ ಇದೆ, ಅತಿ ಮುಖ್ಯವಾಗಿ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಅವಶ್ಯಕತೆ ಇದ್ದಲ್ಲಿ ನಾವು ಮೊದಲ ಆದ್ಯತೆಯಲ್ಲಿ ಅವರಿಗೆ ಕೊಟ್ಟು ಆಮೇಲೆ ಮುಂದೆ ಮತ್ತೆ ಜನರಲ್ ಪಬ್ಲಿಕ್ಕಿಗೆ ನಮ್ಮ ಅವಶ್ಯಕತೆ ಇದ್ದಲ್ಲಿ ನಾವು ಕೊಡುವಂಥ ಸಿಸ್ಟಮ್ ನಮ್ಮಲ್ಲಿ ಇದೆ. ಸೊ ಆ ನಿಟ್ಟಿನಲ್ಲಿನೂ ಅದರದ್ದು ಇಲ್ಲಿ ನಮಗೆ ಆಗಿದೆ. ಸೊ ಹಾಗಾಗಿ 15 ವರ್ಷಗಳಿಂದ I camp ನಡೆಸ್ಕೊಂಡು ಬಂದಿರೋದು ಹಾಗೂ 3-4 ವರ್ಷಗಳಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ಕೊಂಡು ಬಂದಿರೋದು ಅತಿ ಮಹತ್ತರವಾದ, ಅತಿ ಶ್ಲಾಘನೀಯವಾದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ದಯವಿಟ್ಟು ಇದೇ ರೀತಿಯಾಗಿ ಇನ್ನೂ ಹೆಚ್ಚೆಚ್ಚು ಆಗಲಿ ಅನ್ನೋದು ಭಗವಂತನಲ್ಲಿ ಕೇಳ್ತಾ ಇನ್ನೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತಿದ್ದೇನೆ.
ಈ ಶಿಬಿರದಲ್ಲಿ ಬಿಕೆಜಿ ಕಂಪನಿಯ ಸಿಬ್ಬಂದಿಗಳು ಹಾಗೂ ಆಸಕ್ತರು ರಕ್ತದಾನ ಮಾಡಿದರು. ಹಾಗೂ ಸಂಡೂರು ತಾಲೂಕಿನ ಹಲವಾರು ಗ್ರಾಮಗಳಿಂದ ಹಾಗೂ ಇತರೆ ತಾಲೂಕು ಮತ್ತು ಜಿಲ್ಲೆಗಳಿಂದ ಒಟ್ಟು 372 ರೋಗಿಗಳು ವೈದ್ಯರಾದ ಡಾಕ್ಟರ್ ಪವನ್, ದೀಪಾ ಇವರ ನೇತೃತ್ವದಲ್ಲಿ ನೇತ್ರ ಪರೀಕ್ಷೆಗೊಳಪಟ್ಟಿತ್ತು. ಇದರಲ್ಲಿ 127 ರೋಗಿಗಳು ಮುಂದಿನ ನೇತ್ರ ಚಿಕಿತ್ಸೆಗಾಗಿ ನೋಂದಾಯಿಸಿಕೊಳ್ಳಿದ್ದಾರೆ ಹಾಗೂ 66 ಜನರು ಉಚಿತ ರಕ್ತದಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಬಿಕೆಜಿ ಕಂಪನಿಯ ಸಿಬ್ಬಂದಿಗಳಾದ ರಾಜಶೇಖರ್ ಬೆಲ್ಲದ್, ಪ್ರಮೋದ್ ರಿತ್ರಿ, ಶ್ರೀನಿವಾಸರಾವ್, ಗೋಪಾಲ್, ಅಜಯ್, ಸುಬ್ರಹ್ಮಣಿ, ಬೆಟ್ಟಪ್ಪ ಹಾಗೂ ಇತರರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೆಗರ್, A2Z news, Sandur taluk.
ಅಮ್ಮ, ಯಾವೂರಿಂದ?
ಮತ್ತು ಸಂಡೂರು ಸರ್, ನಾನು ಅನಾಥಾಶ್ರಮದಾಗಿದ್ದೀನಿ.
ಯಾವೂರಿಂದ ಬಂದಿರಿ?
ಕೂಡ್ಲಿಗಿಂದ ಬಂದಿದ್ದು ಸರ್.
ಆಸ್ಪತ್ರೆಗೆ ಬಂದಿರಾ?
ಹೌದು ಸರ್, ಕಣ್ಣ
ಯಾರು ಹೇಳಿದ್ರು ಕಂಪ್ನಿಗೆ?
ಹಂಗೆ ಸ್ವಲ್ಪ ತಿಳ್ಕೊಂಡು ಬಂದಿದ್ದೀನಿ ಸರ್.
ಲಾಸ್ಟ್ ಟೈಮ್ ಬಂದಿದ್ರ ನೀವು ಕಣ್ಣು ಆಪರೇಷನ್ಗೆ?
ಹ್ಞೂ ಸರ್, ಹ್ಞೂ ಸರ್.
ಯಾವ ಕಂಪ್ನಿಯವ್ರು ಮಾಡ್ತಾ ಇರೋದು?
PKG company sir.
BKG ಕಂಪ್ನಿಯವರು.
ಹ್ಞೂ ಸರ್,
ಇವತ್ತು ಇನ್ನೊಂದು ಬೇರೆ ಕಣ್ಣು ಮಾಡ್ಬೇಕಾ?
ಹೌದು ಸರ್.
ಏನು ಹೇಳ್ತೀರಾ ಕಂಪ್ನಿಯವರಿಗೆ?
ಭಾಳ ಚೆನ್ನಾಗಿ ಮಾಡ್ತಾರೆ ಸರ್. ಬಂದರೆ ಚೆನ್ನಾಗಿ ನೋಡ್ಕೊಂತಾರೆ, ನಮಗೆಲ್ಲ ಬೆಲೆ ಕೊಡ್ತಾರೆ. ಅವ್ರು ದೇವ್ರು ಒಳ್ಳೇದು ಮಾಡಲಿ, ಅವ್ರಿಗೆ 100 ವರ್ಷ ಆಯುಷ್ಯ ಕೊಡಲಿ ಅಂತ.
ಹೆಸರೇನು?
ಶಾಜಾದಿ.
ಶಾಜಾದ್.
ಹಾಂ,
ಶಾಜಾದ್, ಯಾವ ಊರಿಂದ ಬಂದಿರಿ?
ಚನ್ನಪಟ್ಟಣ.
ಚನ್ನಪಟ್ಟಣ. ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಲ್ಲಿದ್ದ ಇಲ್ಲಿಗೆ BKG ಕಂಪ್ನಿಯವ್ರು ಇದು ಮಾಡ್ತಾರಂತ?
ಇಲ್ಲಿ ನಮ್ಮ ತಮ್ಮ ಇದ್ದರು, ಹೇಳಿದ್ರು, ಬಂದ್ವಿ.
ಬಂದಿರಾ?
ಹ್ಞೂ.
ಅಮ್ಮ, ಏನ್ ಹೆಸರು?
ಬಸಮ್ಮ.
ಹೊಸಬ. ಯಾವ ಊರಿಂದ ಬಂದಿ?
ಸಾಸಲವಾಡ್ಲಿ.
ಸಾಸ್ಲವಾಡಿ. ಎಲ್ಲಿ? ಕೂಡ್ಲಿಗೆ ಹತ್ರ ಬರ್ತಾ?
ಕೂಡ್ಲಿಗಿ ಹತ್ರ.
ಎದಕ್ ಬಂದಿಲ್ಲ ಆಸ್ಪತ್ರೆಗೆ?
ಕಣ್ಣು ಆಪ್ರೇಷನ್ನಿಗೆ ಬಂದೀವಿ.
ಯಾರು ಮಾಡಿಸ್ತಾರ ಕಣ್ಣು ಆಪರೇಷನ್?
BP.
BKG ಮಾಡ್ತಾರ. ಅವ್ರಿಗೆ ಏನ್ ಹೇಳ್ತಾರ?
ಅವ್ರಿಗೂ ವೇಸ್ಟ್ ಇರಲಿಲ್ಲ, ಅವ್ರು ಇದು ಚೆನ್ನಾಗಿ ಎಲ್ಲರನ್ನು ನೋಡ್ತಾರೆ. ಅವ್ರಿಗೆ ದೇವ್ರ ಆಶೀರ್ವಾದ ಕೊಡಲಿ.
ಅಮ್ಮ, ಏನ್ ಹೆಸರು?
ಕೊಟ್ರಮ್ರಿ.
ಕೊಟ್ರಮ್ಮ. ಯಾವ ಊರು?
ಹಂಪಪಟ್ಣ ರೀ.
ಹಂಪಪಟ್ಟಣ.
ಹಂಪಪಟ್ಣ.
ಹಂಪಪಟ್ಟಣದಿಂದ ಇಲ್ಲಿಗೆ ಬರ್ಬೇಕಾ?
ಹ್ಞೂ ರೀ, ನಮ್ಮ ಮಗಳು ಕೊಟ್ಟಿವಿ, ಹೇಳ್ಯಾರ ರೀ ಅವ್ರು.
ನಿಮ್ಮ ಮಗಳು ಕೊಟ್ಟಿರಾ ಸಂಡೂರಿಗೆ? ಏನ್ ಕಣ್ಣು ಆಪರೇಷನ್
ಕಣ್ಣು ಆಪ್ರೇಷನ್ ಆಗ್ಬೇಕು ರೀ.
ಏನ್ ಮಂದ ಆಗ್ತದವ ಕಣ್ಣು?
ಹ್ಞೂ ರೀ, ಮೊನ್ನೆ.
ಏನ್ ಉಚಿತವಾಗಿ ನೋಡ್ತಂತ ಹೇಳ್ಯಾರ?
ಹ್ಞೂ, ಉಚಿತವಾಗಿ ನೋಡ್ತೀವಿ ಅಂತ ಹೇಳಿ.
ಯಾವ ಕಂಪ್ನಿಯವ್ರದ್ದು?
BJP company.
BKG company. ಏನ್ ಹೇಳ್ತಾರ ಕಂಪ್ನಿಗೆ?
ಅವ್ರಿಗೆ ನಮಸ್ಕಾರ ಮಾಡಿ ಧನ್ಯವಾದಗಳು ಹೇಳ್ತೀವಿ.
ಏನ್ ಹೆಸರು?
ಓಬಣ್ಣ.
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 ಯಾವ ಊರು?
ಕಾಟನಹಳ್ಳಿ.
ಕಾಟನಹಳ್ಳಿ. ಎಲ್ಲಿ ಆನಗಲ್ ಹತ್ರ ಬರುತ್ತಲ್ಲ ಅದ?
ಹಾಂ, ಆನಗಲ್ ಹತ್ರ.
ಅಷ್ಟು ದೂರದ ಇಲ್ಲಿಗೆ ಯಾಕೆ ಬಂದಿ?
ಮಗ ಇದ್ದಾನಲ್ಲ.
ಮಗ ಕಂಪ್ನಿಯಲ್ಲಿ BKG company ಹೋಗ್ತಾನ?
BKG ಕಂಪ್ನಿಗೆ ಹೋಗ್ತಾನ.
ಹಾ, ನಿನಗೆ ಏನಾಗಿದೆ?
ಕಣ್ಣು.
ಕಣ್ಣು ತೋರ್ಸ್ಕೊಳಕ್ ಬಂದಿದ್ಯಾ? ಯಾರ್ದು ಫ್ರೀ ನೋಡ್ತಾರಂತ ಹೇಳ್ಯಾರ?
ಹಾಂ, ಫ್ರೀ ನೋಡ್ತಾರಂತ ಹೇಳ್ತಾರೆ ಸರ್.
ಯಾರು ಹೇಳಿದ್ರು? ಮಗ ಹೇಳಿದ್ನಾ?
ಮಗ ಹೇಳ್ದ.
ಹಾ.
ಅದಕ್ಕೆ ಬಂದೆ.
ಬಂದಿರಾ?
ಜಯರಾಮ ಸರ್.
ಯಾವ ಊರಿಂದ ಬಂದಿ ಸರ್?
ರಾಯದುರ್ಗದಿಂದ ಬಂದೆ.
ರಾಯದುರ್ಗದಾಗ ಇದಾವಲ್ಲ ಕಣ್ಣು ಆಪರೇಷನ್ ಮಾಡೋದು?
ನಮ್ಮ ಮಾವರು ಇದ್ದಾರೆ ಸರ್.
ಮಾವರು.
ಸರ್.
ಈ ಸಂಡೂರ್ನಾಗ?
ನಮ್ಮ ಸಣ್ಣ ಸರ್.
ಉಚಿತವಾಗಿ?
ಉಚಿತವಾಗಿ ಅಂತ ನಮ್ಮ ಮಾವರು ಹೇಳಿದ್ರು, ಚೆನ್ನಾಗಿ ಮಾಡ್ತಾ ಬನ್ನಿ ಅಂದರು. ಅವ್ರು ಧನ್ಯವಾದ ಹೇಳ್ತಾರೆ ಸರ್.
ಯಾವ ಕಂಪ್ನಿ ಅದು?
BK.
BKG company. ಅವ್ರಿಗೆ ಧನ್ಯವಾದ.
ಧನ್ಯವಾದ ಸರ್.
ನಮ್ಮ ಯಾವ ಊರಿಂದ ಬಂದಿರಿ?
ಮಂಜುಳಾ ಸರ್ ನಾನು. ಅಮಲಾಪುರದಿಂದ ಬಂದೆ.
ಅಮಲಾಪುರ. ಎಷ್ಟು ದೂರ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಇಲ್ಲಿ ಒಬ್ರು ಕೆಲಸ ಮಾಡ್ತಾರೆ, ಅವ್ರ ಪರಿಚಯ ಆಯ್ತು.
ಪರಿಚಯ. ಯಾವ ಕಂಪ್ನಿಯವರು ಕಣ್ಣ?
BKG company.
BKG ಕಂಪ್ನಿಯರಾ? ಏನ್ ಹೇಳ್ತಾರ ಕಂಪ್ನಿಗೆ?
ಧನ್ಯವಾದಗಳು ಅಂತ ಹೇಳಿ.
ನೋಡ್ರಿ, ಏನ್ ಹೆಸರು?
ಸಿದ್ದಪ್ಪ ರೀ.
ಸಿದ್ದಪ್ಪ. ಯಾವ ಊರಿಂದ ಬಂದಿ?
ನೆಲಕುದ್ರಲಿದ್ದ ಬಂದಿರಿ.
ಯಾಕೆ ಅಷ್ಟು ದೂರದಿಂದ ಬಂದಿದೆ ಇಲ್ಲಿ ಸಂಡೂರ್ನಾಗ?
ಇಲ್ಲಿ ನಮ್ಮ ಮಗಳದಾರ್ರಿ, ಇಲ್ಲೇ
ಹೌದಾ? ಏನಾಗಿದೆ?
ಕಣ್ಣು ಇದು ಸರಿ ಕಾಣಲ್ಲ.
ಕಾಣ್ತಾ ಇಲ್ಲ. ಅದು ಏನು ಉಚಿತವಾಗಿ ನೋಡ್ತಾರಂತ ಹೇಳ್ಯಾರ? ಯಾವ ಕಂಪ್ನಿಯವರು?
BG company.
BKG ಕಂಪ್ನಿಯವರು. ಏನ್ ಹೇಳ್ತಾರ ಅವ್ರ ಕಂಪ್ನಿಯರಿಗೆ?
ಧನ್ಯವಾದ ಹೇಳ್ತೀವಿ ಸರ್.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.